ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿರ್ತಕ್ಕಂಥ ಸಂಚಿಕೆ ವಾಸ್ತು ವಿಚಾರವಾಗಿ ಬಂದಿದ್ದೀನಿ. ವಾಸ್ತು ಅಂದರೆ ಒಬ್ಬ ದೈತ್ಯ ರಾಕ್ಷಸ. ಒಂದಾನೊಂದು ಕಾಲದಲ್ಲಿ ಶಿವನ ಬೆವರಿನಿಂದ ಹುಟ್ಟಿರ್ತಕ್ಕಂಥ ಒಬ್ಬ ದೈತ್ಯವಾಗಿರ್ತಕ್ಕಂಥ ಪುರುಷ ರಾಕ್ಷಸ ಅವತಾರವನ್ನು ತಾಳ್ತಾ ಇರ್ತಾನೆ. ಅವನ್ನ ಶಾಂತಿಗೊಳಿಸಿ ಶಿವ ಅವನನ್ನು ವಾಸ್ತು ಪುರುಷನಾಗಿ ಮಾರ್ಪಾಡು ಮಾಡ್ತಾನೆ. ಆ ವಾಸ್ತು ಪುರುಷ ದೈವಶಕ್ತಿಯನ್ನು ಹೊಂದಿ ಶಿವನ ಅನುಗ್ರಹದಿಂದ ನಿವೇಶನದಲ್ಲಿ ಸರಿಯಾದ ನಾಲ್ಕು ಮೂಲೆಯ ಒಂದು ಚೌಕಟ್ಟಲ್ಲಿ ನೀನು ಕೂತ್ಕೋಬೇಕು ಅಂತ ಹೇಳ್ತಾನೆ. ಅದಕ್ಕೆ ನಾವು ಶಾಸ್ತ್ರ ನೋಡ್ಬೇಕಾದ್ರೆ ಹೇಳ್ತೀವಿ, ರಾಜಯೋಗದಲ್ಲಿ ಗೃಹ ಪ್ರವೇಶ, ಭೂಮಿ ಪೂಜೆ ಮಾಡಬೇಕು ಅಂತ. ರಾಜಯೋಗ ಅಂದರೆ ವಾಸ್ತುಪುರುಷ ಅಲಂಕಾರವನ್ನು ಮಾಡ್ಕೋಬೇಕಾದ್ರೆ, ಅಡುಗೆ ಮಾಡಬೇಕಾದ್ರೆ, ಇದೆಲ್ಲ ವಿಚಾರಗಳು ನಾವು ರಾಜವಾರ ಮಾಡಬೇಕಾದ್ರೆ ರಾಜಯೋಗ ಅಂತ ಹೇಳ್ತೀವಿ. ಆ ವಾಸ್ತುಪುರುಷ ಹೇಗೆ ನಮ್ಮ ದೇಹ ಇರುತ್ತೋ ಅದೇ ತರನವಾಗಿ ಆ ವಾಸ್ತುಪುರುಷ ಇರ್ತಾನೆ. ಆ ವಾಸ್ತುಪುರುಷನ ಯಾವುದಾದ್ರೂ ಒಂದು ಅಂಗ ಕಟ್ಟಾಗಿದ್ರೆ ವಾಸ್ತು ದೋಷಗಳು ಉಂಟಾಗುತ್ತೆ. ವಾಸ್ತು ದೋಷಗಳು ಉಂಟಾದಾಗ ಆ ಮನೆಯಲ್ಲಿ ಆಗ್ನೇಯ ಮೂಲೆ ಕಟ್ಟಾದರೆ ಸಾಲಬಾಧೆ ಉಂಟಾಗುತ್ತೆ. ಆಗ್ನೇಯದಲ್ಲಿ ನೀರೇನಾದರೂ ಹರಿತಾ ಇದ್ರೆ ಹಣಕಾಸಿನ ತೊಂದರೆ ಆಗುತ್ತೆ. ನೈಋತ್ಯದಲ್ಲಿ ದೋಷ ಇದ್ರೆ ಯಜಮಾನನಿಗೆ ತೊಂದರೆ ಆಗುತ್ತೆ. ವಾಯುವ್ಯದಲ್ಲಿ ದೋಷ ಇದ್ರೆ ಮನೆಗೆ ಗಂಡಾಂತರಗಳು ಬರ್ತವೆ. ಈಶಾನ್ಯದಲ್ಲಿ ತೊಂದರೆ ಇದ್ರೆ ಮಕ್ಕಳ ಬೆಳವಣಿಗೆ ಕಡಿಮೆ ಆಗುತ್ತೆ. ಇದು ಸಂಕ್ಷಿಪ್ತವಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ನಾವು ವಾಸ್ತು ನೋಡೋಕೆ ಹೋದಾಗೆಲ್ಲ ಒಂದೊಂದು ವಿಚಾರವನ್ನು ನೋಡ್ತಾ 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 ಹೋದಾಗೆ ನಾನು ಅವ್ರಿಗೆ ಏನು ಕೇಳೋದಿಲ್ಲ, ನಾನೇ ಮುಂಚೆ ಹೇಳ್ಬಿಡ್ತೀನಿ, ಶಾಸ್ತ್ರ ಹಿಂಗೇ ಇದೆ ನಿಮ್ಮ ಮನೆಯಲ್ಲಿ ಸಮಸ್ಯೆ ಅಂತ. ನಾಲ್ಕು ಮೂಲೆ ಹಣದ ಸಮಸ್ಯೆ ಅಗ್ನಿಮೂಲೆಯಿಂದ ಬರುತ್ತೆ, ನೈಋತ್ಯದ ಸಮಸ್ಯೆ ಯಜಮಾನಿಗೆ ಉಂಟಾಗುತ್ತೆ, ವಾಯುವ್ಯದ ಸಮಸ್ಯೆ ಮನೆಯಾಗೆ ಗಂಡಾಂತರಗಳು ಬರುತ್ತೆ, ಕೋರ್ಟು ಕೇಸು ಕಚೇರಿ ಈ ರೀತಿಯಿಂದ ಅಪವಾದ ಅವಮಾನಗಳು, ಈಶಾನ್ಯದ ಸಮಸ್ಯೆ ಮಕ್ಕಳ ಬೆಳವಣಿಗೆ, ಈ ತರ ಸಮಸ್ಯೆಗಳು ಉಂಟಾಗುತ್ತೆ. ಬ್ರಹ್ಮಸ್ಥಾನದ ಸಮಸ್ಯೆಯಿಂದ ಮನೆ ಯಜಮಾನ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಬೆನ್ನಿನ ಸಮಸ್ಯೆ ಉಂಟಾಗುತ್ತೆ. ಮೆಟ್ಟಲಿನ ಸಮಸ್ಯೆಯಿಂದ ಕಾಲು ಕೈ ನೋವುಗಳು ಬರುತ್ತೆ. ಪ್ರತಿಯೊಂದು ಮನೆ ಯಾವುದೇ ಒಂದು ಮೂಲೆ ದೋಷ ಉಂಟಾಗಿದ್ರೆ ಒಂದೊಂದು ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀವಿ. ಅದಕ್ಕೆ ಯಾವುದೇ ಗೋಡೆಗಳು ಒಡೆಯದೆ ಮತ್ತು ಯಾವುದೇ ರೀತಿಯಿಂದ ನೀವು ಹೊಸ ಗೋಡೆಗಳನ್ನು ನಿರ್ಮಾಣ ಮಾಡದೆ ಆ ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೋದು. ಅದು ಯಾವ ರೀತಿಯಿಂದ ಅಂದರೆ ಈ ಒಂದು ಪಿರಮಿಡ್ಗಳ ಮುಖಾಂತರ ನೋಡಿ ಇಲ್ಲಿ ಇಟ್ಟಿದ್ದೀವಿ. ಇದಕ್ಕೆ ಪಿರಮಿಡ್ ಶಾಸ್ತ್ರ ಅಂತ ಹೇಳ್ತೀವಿ. ಇದನ್ನ ಸರಿಯಾದ ಕ್ರಮದಲ್ಲಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದವರು ಮಾತ್ರ ಅದನ್ನು ಅಳವಡಿಸೋಕೆ ಸಾಧ್ಯ. ಯಾರಾದರೂ ಯಾವ ರೀತಿಯಿಂದ ಅಳವಡಿಸಿದ್ರೆ ಅದು ಉಲ್ಟಾ ಆಗುತ್ತೆ. ಈ ಒಂದು ಚಿಕ್ಕದಾದ ಪಿರಮಿಡನ್ನು ಯಾವ ಮೂಲೆ ಕಟ್ಟಾಗಿರುತ್ತೋ ಆ ಮೂಲೆಗೆ ಲೆಕ್ಕ ಹಾಕಿ ಉದಾಹರಣೆಗೆ ನೈಋತ್ಯದಿಂದ ಆಗ್ನೇಯದೊಳಗೆ ಯಾವ ಮೂಲೆ ಕಟ್ಟಾಗಿರ್ತದೋ ಅಲ್ಲಿಂದ ಅಲ್ಲಿಗೆ 9 ಭಾಗವನ್ನು ಮಾಡಿ ಎಷ್ಟು ಬರುತ್ತೋ ಅಷ್ಟು ಮಾತ್ರ ಪಿರಮಿಡನ್ನು ಅಳವಡಿಸಬೇಕು. ಇದು ಯಾವ ಮೂಲೆ ಕಟ್ಟಾಗಿರುತ್ತೋ ಅದಕ್ಕೆ ಅಳವಡಿಸ್ತಕ್ಕಂಥದ್ದು. ಮತ್ತೆ ಉಚ್ಚ ನೀಚ, ಉಚ್ಚ ನೀಚ ಅಂತ ಹೇಳ್ತೀವಿ. ಬಾಗಿಲು ಇಡಬೇಕಾದ್ರೆ ಉಚ್ಚ ಸ್ಥಾನದಲ್ಲಿ ಬಾಗಿಲಿರಬೇಕು, ಸಿಂಹದ್ವಾರ ಅಂತ. ಸಿಂಹದ್ವಾರ ಇಲ್ಲದಾಗ ಏನಾಗುತ್ತೆ, ಪ್ರತಿಯೊಂದು ಕಾರ್ಯಕ್ಕೆ ಹೋಗ್ಬೇಕಾದ್ರೆ ವಿಘ್ನ ಆಗೋದು, ತೊಂದರೆ ಆಗೋದು, ಅಂದ್ಕೊಂಡು ಕೆಲಸ ಕಾರ್ಯಗಳು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಸ್ವಲ್ಪ ಅಡಚಣೆ ಆಗುತ್ತೆ. ಸಿಂಹದ್ವಾರ ಏನಾದರೂ ನೀಚ ಸ್ಥಾನದಲ್ಲಿದ್ರೆ ಈ ಬೆಮ್ಮರ್ ಅಂತ ಹೇಳ್ತೀವಿ, ಇದನ್ನ ಅಲ್ಲಿ ಅಳವಡಿಸೋದ್ರಿಂದ ಹೋಗೋ ಕೆಲಸ ಬರೋ ಕೆಲಸ ಎಲ್ಲ ಈಸಿಯಾಗಿ ಆಗುತ್ತೆ. ಇದೇ ರೀತಿಯಾಗಿ ಒಂದು ಭೂಮಿಯನ್ನ ಮನೆ ಕಟ್ಟಿದ ಮೇಲೆ ಹೇಳಿದೆ, ಕಟ್ಟಾಗಿದ್ರೆ ದೋಷ ಇದ್ರೆ ಏನೆಲ್ಲ ಮಾಡಬಹುದು ಅಂತ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಒಂದು ಭೂಮಿಯನ್ನು ಕೊಂಡ್ಕೊಂಡಾಗ ಆ ಭೂಮಿಯನ್ನು ಶುದ್ಧಿ ಮಾಡಬೇಕಾಗತ್ತೆ, ಭೂ ಶುದ್ಧೀಕರಣ ಅಂತ ಹೇಳ್ತೀವಿ ನಾವು. ಒಂದು 2 ಅಡಿ ಅಥವಾ 2.5 3 ಅಡಿ ಹೈಟ್ ಮಾಡ್ತೀವಲ್ವ, ಆ ಹೈಟ್ ಮಾಡ್ಬೇಕಾದ್ರೆ ಕೆಮ್ಮಣ್ಣನ್ನ ಹಾಕಬೇಕು. ಕೆಂಪು ಮಣ್ಣಲ್ಲಿ ಕಲ್ಲು, ಪ್ಲಾಸ್ಟಿಕ್ಕು, ಇನ್ನೂ ಒಂದು ಮತ್ತೊಂದು ಇರಬಾರ್ದು. ಶುಚಿಯಾಗಿರ್ತಕ್ಕಂಥ ಕೆಂಪು ಮಣ್ಣನ್ನು ಹಾಕ್ಬೇಕು. ಅದರೊಳಗೆ ಈ ಪಂಚತತ್ವಗಳನ್ನು ಅಳವಡಿಸ್ಬೇಕು. ಇದು ದೇವ ಮೂಲೆಗೆ, ಅಗ್ನಿ ಮೂಲೆಗೆ, ಹೀಗೆ ವಾಯು ಮೂಲೆಗೆ, ಈ ರೀತಿಯಿಂದ 4 ದಿಕ್ಕಿಗೆ ಒಂದೊಂದು ತತ್ವಗಳನ್ನು ಅಳವಡಿಸಿ ಅದರ ಮೇಲೆ ಕ್ರಮಬದ್ಧವಾಗಿ 4 ಮೂಲೆಯನ್ನು ಯಾವುದೇ ರೀತಿಯಿಂದ ಕಟ್ಟ ಆಗದ ಹಾಗೆ ನಾವು ಮನೆಯನ್ನು ಕಟ್ಟಿ ಆ ಮನೆಯ ಗೃಹ ಪ್ರವೇಶವನ್ನು ರಾಜಯೋಗದಲ್ಲಿ ಮಾಡಿದ್ದೇ ಆದಲ್ಲಿ ಆ ಮನೆ ಸುಖ ಶಾಂತಿ ಸಮೃದ್ಧಿಯಿಂದ ಇದೆ. ಅದು ಅಲ್ಲದನ್ನೇ ನಾವು ಮನಸ್ಸಿಗೆ ಬಂದ ಹಾಗೆ ವಾಸ್ತುಪುರುಷನನ್ನು ಬಳಸಿಕೊಂಡು ಭೂ ಶುದ್ಧೀಕರಣ ಮಾಡದೆ ಮತ್ತು ನಮ್ಗೆ ಇಷ್ಟ ಬಂದ ಹಾಗೆ ನೈಋತ್ಯದಲ್ಲಿ ಬಾಲ್ಕನಿ ಇಡೋದು ಮತ್ತು ಆಗ್ನೇಯ ಮೂಲೆಯನ್ನು ಬೆಳೆಸೋದು, ಮತ್ತು ಬ್ರಹ್ಮಸ್ಥಾನದಲ್ಲಿ ಈ ಕಾಲಂ ಪಿಲ್ಲರ್ ಬರೋದು, ಅಡುಗೆ ಮನೆಯಲ್ಲಿ ಹಸಿರು ಕಲರು ಟೈಲ್ಸು, ಹಸಿರು ಕಲರು ಫರ್ನಿಚರ್ ಎಲ್ಲ ಮಾಡಿಸ್ತಿರಲಿಲ್ಲ ಇವಾಗ ನೀವೇನಾದರೂ ವಾರ್ಡ್ರೂಪ್ ಅಂತ ಹೇಳ್ತಿರಲ್ಲ, ಅದು ಎಲ್ಲ ಮಾಡಿಸೋದ್ರಿಂದ ಹಣಕಾಸಿನ ಸಮಸ್ಯೆ ಬರುತ್ತೆ. ಹಾಗಾಗಿ ಸರಿಯಾದ ಕ್ರಮದಲ್ಲಿ ನಮಗೆ ದೇಹಕ್ಕೆ ಯಾವ ರೀತಿಯಿಂದ ಶುಚಿಯಾದ, ರುಚಿಕರವಾದ, ಆರೋಗ್ಯಕರವಾದ ಊಟವನ್ನು ನಾವು ದೇಹಕ್ಕೆ ಸೇರಿಸ್ತೀವಿ, ಹಾಗೆ ಮನೆಯನ್ನು ಅನ್ನೋ ದೇಹಕ್ಕೆ ಕ್ರಮಬದ್ಧವಾಗಿ ಯಾವ ಯಾವ ಸರಿಯಾದ ಸಮಯಕ್ಕೆ ಯಾವ ಯಾವ ರೀತಿಯಿಂದ ನಾವು ಮನೆಯನ್ನು ನಿರ್ಮಾಣ ಮಾಡಬೇಕು ಅನ್ನೋದು ತಿಳ್ಕೊಂಡು ವಾಸ್ತುವನ್ನು ಅಳವಡಿಸಿ ಮನೆ ಕಟ್ಟೋದ್ರಿಂದ ವಾಸ್ತು ಗೃಹ ನಿರ್ಮಾಣ ಆಗಿ ಸಮೃದ್ಧಿಯಿಂದ ಸುಖಶಾಂತಿಯಿಂದ ಆ ಮನೆಯಲ್ಲಿ ವಾಸ ಮಾಡಬಹುದು. ಯಾವುದೇ ಒಂದು ಪ್ರಶ್ನೆನೇ ಅಲ್ಲಿ ಇರೋದಿಲ್ಲ. ಈ ರೀತಿಯಾಗಿ ವಾಸ್ತುವಿನ ಕುರಿತಾಗಿ 10 ಹಲವಾರು ವಿಚಾರಗಳನ್ನು ತಿಳಿದುಕೊಳ್ಳಲು ಅಥವಾ ವಾಸ್ತು ಕಲಿಯುವುದಕ್ಕೆ ಈ ಪಿರಮಿಡ್ ಶಾಸ್ತ್ರ, ವಾಸ್ತುಶಾಸ್ತ್ರ ಯಾರಾದರೂ ಕಲಿಯಬೇಕಂತ ಆಸಕ್ತಿ ಇದ್ದರೆ ಅಥವಾ ನಿಮ್ಮ ಮನೆಯ, ನಿಮ್ಮ ಅಂಗಡಿಯ, ನಿಮ್ಮ ಫ್ಯಾಕ್ಟ್ರಿ, ಜಮೀನುಗಳ ವಾಸ್ತು ವಿಚಾರವಾಗಿ ಪ್ರಶ್ನೆಯನ್ನು ಕೇಳಬೇಕಾದ್ರೆ ನಮಗೆ ಕರೆ ಮಾಡ್ಬೋದಾದರೂ ನೇರವಾಗಿ ನಿಮ್ಮ ಮನೆಗೆ, ನಿಮ್ಮ ಸ್ಥಳಕ್ಕೆ ಬಂದು ವಾಸ್ತು ವಿಚಾರವನ್ನು ಹೇಳ್ತೀವಿ.
ಮುಂದಿನ ಈ ವಾಸ್ತು ಪಿರಮಿಡ್ಗಳ ಅಳವಡಿಕೆ ಯಾವ ರೀತಿಯಿಂದ ಮಾಡ್ತೀನಿ ಅನ್ನೋ ವಿಡಿಯೋವನ್ನು ಹಾಕ್ತೀನಿ, ನೋಡ್ಕೋಬೋದು. ಮುಂದಿನ ವಿಚಾರದೊಂದಿಗೆ, ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭವಾಗಲಿ, ಶುಭಮಸ್ತು.